ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ನಾನು ನೋಡ್ತಾ ಇದ್ದರೆ ಗೊತ್ತಾಗಿರ್ಬೋದು ನಿಮಗೆಲ್ಲ ಯಾವೊಂದು ವಿಡಿಯೋ ಜೊತೆ ಬಂದಿದ್ದೀನಿ ಅಂತ. ಸೊ ನಾನು ವೇರ್ ಮಾಡಿರುವಂಥದ್ದು ಕಾಟನ್ ಸ್ಯಾರಿ. ಓಕೆ, ನಾನಿವತ್ತು ಕಾಟನ್ ಸ್ಯಾರಿ ವಿಡಿಯೋ ಜೊತೆ ಬಂದಿದ್ದೀನಿ. ಆ, ಜೊತೆಗೆ ಸುಮ್ಮನೆ ಕಾಟನ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದು ಹ್ಯಾಂಡ್ಲೂಮ್ ಕಾಟನ್. ಓಕೆ, ಇದು ಪವರ್ ಲೂಮ್ ಅಲ್ಲ, ಹ್ಯಾಂಡ್ಲೂಮು. ಈ ಸೀರೆ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಹೆಮ್ಮೆ ಅನಿಸುತ್ತೆ. ಏನಕ್ಕೆ ಅಂತಂದರೆ ಪವರ್ ಲೂಮ್ ಮಾಡುವಂಥದ್ದು ತುಂಬ ದೊಡ್ಡಗಾರಿಕೆ ಏನಲ್ಲ. ಹ್ಯಾಂಡ್ಲೂಮ್ ಅಂತಂದರೆ ಇದು ಜನಗಳ ಕೈಯಲ್ಲಿ ಆಗುವಂಥದ್ದು. ಸೊ ಹಂಗಾಗಿ ಅದೊಂದು ಖುಷಿ, ನಮ್ಮಿಂದ ಆ, ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ನೋದು ಒಂದು ಖುಷಿ. ಸೊ ಆದಷ್ಟು ನಾನು ಜಾಸ್ತಿ ಇದನ್ನೇ ನಿಮಗೆಲ್ಲ ಸ್ಯಾರೀಸ್ ಪ್ರೊವೈಡ್ ಮಾಡಬೇಕು ಅಂತ ಆ, ನನ್ನ ಒಂದು ವಾಟ್ಸಪ್ ಗ್ರೂಪ್ ಏನಿದೆ ಅದರಲ್ಲೆಲ್ಲ ನಾನು ಶೇರ್ ಮಾಡ್ತಾನೆ ಇರ್ತೀನಿ. ಬಟ್ ಯೂಟ್ಯೂಬಲ್ಲಿ ನಾನು ಇದೇ ಫಸ್ಟ್ ಟೈಮು ಈ ಒಂದು ಸ್ಯಾರಿ ಜೊತೆ ಬಂದಿರೋದು. ಸೊ ಹಾಗೆ ಈ ಒಂದು ಸ್ಯಾರಿನಲ್ಲಿ ಏನು ಸ್ಪೆಷಾಲಿಟಿ ಅಂತಂದರೆ ನಿಮಗೆ ನೋಡಿ, ಇದೆಲ್ಲವೂ ವೆಜಿಟೇಬಲ್ ಡೈ ಆಗಿರುತ್ತೆ, ಆಯಿತಾ? ಇದು ಯಾವುದು ನಿಮಗೆ ಪವರ್ ಲೂಮ್ ಕೂಡ ಅಲ್ಲ, ಇದು natural dye. Okay, natural dye ಅಂದರೆ ನಿಮಗೆಲ್ಲ ಅರ್ಥ ಆಗಿರ್ಬೋದು. ಈ ಈ ಇಂಡಿಗೋ ಕಲರು ಇದೆಲ್ಲ ಹೇಗೆ ತಯಾರಾಗುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಆ ಥರದಲ್ಲೇ ಇದು ರೆಡಿಯಾಗಿರುವಂಥ ಸ್ಯಾರೀಸು. ಹಾಗೆ ಈ ನೆಕ್ಸ್ಟ್ ಸಮ್ಮರ್ಗಂತೂ ಇದು ಕಂಫರ್ಟಬಲ್ ಅಂತ ಹೇಳ್ಬೋದು. ತುಂಬಾ ಕಂಫರ್ಟಬಲ್ ಇದೆ ಸ್ಯಾರಿ. ನಂಗೆ ಪರ್ಸ್ನಲಿ ಅಂತೂ ತುಂಬಾ ಸ್ಯಾರಿ ಇಷ್ಟ ಆಯಿತು. ಹಾಗೆ ಲೈಟ್ ವೆಯ್ಟ್ ಕೂಡ, ಆ, ಜೊತೆಗೆ ತುಂಬ ಅಫಿಷಿಯಲ್ ಲುಕ್ ಕೊಡುತ್ತೆ. ಓಕೆ, ತುಂಬ ಪವರ್ ಲೂಮ್ ಲೈಕ್ ಮಾಡುವಂಥವ್ರಿಗೆ ಇಷ್ಟ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬ ಕಂಫರ್ಟ್ ಲೈನ್ ಬೇಕು ಅಂತ ಅಂದ್ಕೊಳ್ಳೋರ್ಗೆ, ಹಾಗೆ ತುಂಬ ಡೀಸೆಂಟಾಗಿ ಇಷ್ಟಪಡೋರಿಗೆ ಈ ಸ್ಯಾರಿ ಅಂತೂ ಹೇಳಿ ಮಾಡಿಸ್ದಾಗಿದೆ. ಸೊ ದಯವಿಟ್ಟು ಆಮೇಲೆ ನಮ್ಮ ಕಡೆಯಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಅನ್ನೋದು ನಿಮ್ಮ ಮನಸ್ಸಲ್ಲೂ ಇದ್ರೆ ದಯವಿಟ್ಟು ಈ ಒಂದು ಸ್ಯಾರಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ಆದಷ್ಟು ನಾನು ಈ ಥರದ್ದೇ ಸ್ಯಾರೀಸ್ಗಳನ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ಕೂಡ ಒಂದು ಒಳ್ಳೆ ವಿಡಿಯೋ, ಮಲ್ಮಲ್ ಕಾಟನ್ ಗೊತ್ತಿದೆ ಅನ್ಸುತ್ತೆ, ಅದು ಕೂಡ hand block print, handloom sari, pure cotton sari. Okay, ಜೊತೆಗೆ ನನ್ನ ಹತ್ರ ಬಂದು ಹ್ಯಾಂಡ್ ಕಾಟನ್ದು ಹ್ಯಾಂಡ್ ಬ್ಲಾಕ್ ಪ್ರಿಂಟ್ದು three piece set, two piece set, materials ತುಂಬಾ ಸಿಗುತ್ತೆ. ಆ, ನಾನು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬಟ್ ಇವಾಗ ಈ ಸ್ಯಾರಿನಲ್ಲಿ ಕಲರ್ಸ್ನ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಈ ಸ್ಯಾರಿ ಬಂದು ಲೆನಿನ್ ಲೆನಿನ್ ಕಾಟನ್ ಆಗಿರುತ್ತೆ, ಲೆನಿನ್ ಸ್ಯಾರಿ. ಸೊ ಈ ಥರ ಬಾರ್ಡರ್ ಬರುತ್ತೆ, ಹಾಗೆ ನಿಮ್ಗೆ ಈ ಥರ ಪಲ್ಲು ಬರುತ್ತೆ. ಪಲ್ಲು ಗೊತ್ತಾಗ್ತಾ ಇದೆ ಅಲ್ವಾ? ಆ, ಸಣ್ಣ ಸಣ್ಣದಾಗಿ ಟಾಸಲ್ಸ್ ಕೂಡ ಇದೆ. ಆ, ಈ ಥರ ನಿಮಗೆ ಪಲ್ಲು ಬರುತ್ತೆ. ಹಾ ತುಂಬಾನೇ ಚೆನ್ನಾಗಿದೆ. ಏನಕ್ಕೆ ಎಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸ್ಬೋದು, ಬಟ್ ನಂಗೆ ಪರ್ಸ್ನಲಿ ತುಂಬಾನೇ ಖುಷಿ ಕೊಡ್ತಾ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ, ಹಾಗೆ ಜೊತೆಗೆ ಇದಕ್ಕೆ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರಲ್ಲ, ನಾನು ಬೇರೆ ಒಂದು ಸ್ಯಾರಿ ಬ್ಲೌಸ್ ವೇರ್ ಮಾಡಿದ್ದೀನಿ. ನಿಮಗೆ ಇದು ಸೇಮ್ ಸ್ಯಾರಿನೇ ಬರುತ್ತೆ. ಆ, ನಾನು ನಿಮಗೆ ಸ್ಯಾರೀಸ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ, ಈ ಥರ ಈ ಪವರ್ ಲೂಮ್ ಥರನೇ ಇದರಲ್ಲೂ ಎಲ್ಲ ವೆರೈಟೀಸು ಎಲ್ಲ ಡಿಸೈನ್ಸು ಕೂಡ ಬರುತ್ತೆ. ಬಟ್ ಹ್ಯಾಂಡ್ಲೂಮ್ ಅಷ್ಟೇ ಇದು, ಆಯಿತಾ? ಹ್ಯಾಂಡ್ಲೂಮ್ ಯಾಕೆ ಜನ ಲೈಕ್ ಮಾಡಲ್ಲ ಅಂದರೆ ಪವರ್ ಲೂಮ್ಗಿಂತ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಅಂತ ಅಷ್ಟೇ.
ಅದು ಬಿಟ್ಟರೆ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಏನಿಲ್ಲ, ಬಟ್ ಇದು ಸ್ವಲ್ಪ ಡಲ್ ಫಿನಿಶ್ ಇರುತ್ತೆ ಪವರ್ ಲೂಮು ಕಂಪೇರ್ ಮಾಡಿದ್ರೆ. ಸೊ ನೋಡಿ, ನಿಮಗೆ ಆಲ್ ಓವರ್ ಸ್ಯಾರಿ ಈ ಥರ ಮೇಲ್ಗಡೆ ಒಂದು ಬಾರ್ಡರ್, ಸ್ಮಾಲ್ ಬಾರ್ಡರ್ ಇದೆ, ಕೆಳಗಡೆ ಈ ಥರ ಬಿಗ್ ಬಾರ್ಡರ್ ಇದೆ. ನಿಮಗೆ ಪಲ್ಲು ನೋಡಿ, ನಿಮ್ಗೆ ಈ ಥರ ಪಲ್ಲು ಬರುತ್ತೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಈ ಸ್ಯಾರಿ ಬಗ್ಗೆ ಹೇಳೋ. ಇದು ನೋಡಿ ನಿಮಗೆ ಬ್ಲೌಸ್. ತುಂಬ ಜನ ಹೇಳ್ತಾರೆ ಇದು ವಿಡ್ತ್ ಕಡಿಮೆ ಇದೆ ಅಂತ. ಇಲ್ಲ, ವಿಡ್ತ್ ಕೂಡ ತುಂಬ ಬರುತ್ತೆ, ಲೆಂತ್ ಕೂಡ ತುಂಬ ಇದೆ. ಬಟ್ ನೋಡಿ ಈ ಸ್ಯಾರಿ ಫಸ್ಟ್ ಟೈಮ್ ಇದು ನಿಮಗೆ ಸ್ವಲ್ಪ ರಫ್ ಅಂತ ಅನ್ಸ್ಬೋದು, ಬಟ್ ಒಂದು ಟೂ ಟೈಮ್ಸ್ ಇದನ್ನ ವೇರ್ ಮಾಡೋ ತನಕ ನಿಮ್ಗೆ ಆ ಥರ ಅನಿಸುತ್ತೆ. ಅದು ಬಿಟ್ಟರೆ ನಿಮಗೆ ಈ ಸ್ಯಾರಿ ಕೊಡೋ ಲುಕ್ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ನಿಮಗೆ ನೋಡಿ ಸ್ವಲ್ಪ ರಫ್ ಅಂತ ಅನಿಸುತ್ತೆ ಒಂದು ಎರಡು ಮೂರು ಫೋಲ್ಡಿಂಗ್ಸ್ ಆಗೋ ತನಕ ಅಷ್ಟೇ. ಆಮೇಲೆ ಇದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸಾಫ್ಟ್ ಆಗುತ್ತೆ ಅಂದರೆ ಸ್ಟಾರ್ಚ್ ಬೇಕಾ ಅಂತ ಕೂಡ ಕೇಳ್ಬೇಡಿ, ಸ್ಟಾರ್ಚ್ ಅವಶ್ಯಕತೆ ಕೂಡ ಇರಲ್ಲ. ಏನಾದರೂ ತುಂಬ ಈ ಥರ ಗಟ್ಟಿಯಾಗೆ ಬೇಕು ಅಂತಂದರೆ ಬೇಕಾದ್ರೆ ಸ್ಟಾರ್ಚ್ ಹಾಕೋಬಹುದು ಅಂತ. ಅದರಲ್ಲೇ ನಿಮಗೆ ಕಲರ್ಸ್ ಗೊತ್ತಾಗ್ತಾ ಇದೆಯಾ? ಇದು ಕೂಡ ಅಷ್ಟೇ, ಈಗ ನಾನು ಏನು ವೇರ್ ಮಾಡಿದ್ದೀನಿ ಆ ಥರನೇ ನಿಮಗೆ ಪಲ್ಲು ಬರುತ್ತೆ. ಈ ಥರ ಪಲ್ಲು ಮತ್ತು ಈ ಥರ ಪ್ಲೇನ್ ಬ್ಲೌಸ್ ಇದೆ. ಅಂದರೆ ಒಂದೊಂದು ಒಂದೊಂದು ಡಿಸೈನ್ ಬರುತ್ತೆ. ಇದು ಸ್ಲೀವ್ ಬರುತ್ತೆ, ಇದು ಪ್ಲೈನ್ ಬರುತ್ತೆ. ಕೆಲವೊಂದು ಸ್ವಲ್ಪ ಮಿನಿ ಬಾಂದಿನಿ ಥರ ಬರುತ್ತೆ, ಕೆಲವೊಂದು ಪ್ಲೈನ್ ಬರುತ್ತೆ. ಓಕೆ, ನಿಮಗೆ ಇದ್ರಲ್ಲಿ ಕಲರ್ಸು ತುಂಬ ಕಲರ್ ಸಿಗುತ್ತೆ ನೋಡಿ. ಬ್ಲೂ, ಇದು ಬಂದು ಇಂಡಿಗೋ. ಓಕೆ, ಇದು ಬಂದು ನಿಮಗೆ ಪರ್ಪಲ್. ತುಂಬಾ ಚೆನ್ನಾಗಿದೆ. ನಾನು ವೇರ್ ಮಾಡಿರುವಂಥ ಸ್ಯಾರಿ ಇದೆಲ್ಲವೂ. ಇದು ನೋಡಿ ನಿಮಗೆ ಆ ಪ್ಯಾಟರ್ನ್ಸ್ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ ಅಷ್ಟೇ. ಕೆಲವೊಂದು ಚೆಕ್ಸ್ ಪ್ಯಾಟರ್ನ್ ಇದೆ, ಕೆಲವೊಂದು ಲೀಫ್ ಇದೆ, ಈ ಥರ ಪ್ರತಿ ಒಂದೊಂದು ಫ್ಲವರ್ ಇದೆ. ಇಲ್ಲಿ ನೋಡಿ, ಇದು ಕೂಡ ಅಷ್ಟೆ ಲ್ಯಾವೆಂಡರ್, ವೈಟ್ಗೆ ಗ್ರೀನ್ ಅಂಡ್ ಯೆಲ್ಲೋ. ಇದು ನೋಡಿ ಸ್ವಲ್ಪ ಇದೆಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ. ಇದನ್ನ ನಾನು ಆಲ್ರೆಡಿ ತುಂಬ ಸ್ಯಾರಿ ಸೇಲ್ ಮಾಡಿದ್ದೀನಿ, ಇದೇನು ಹೊಸದೇನಲ್ಲ, ಬಟ್ ಯೂಟ್ಯೂಬ್ಗೆ ನಾನು ಹೊಸದಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ಆ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸ್ಯಾರೀಸ್ ಅಂತೂ ಎಷ್ಟು ಅವಸಮಾಗಿದೆ ಅಂತಂದರೆ ನನಗಂತೂ ವೇರ್ ಮಾಡಿರೋದ್ರಿಂದ ಅದ್ರ ಬಗ್ಗೆ ಹೇಳಬೇಕು ಹೇಳಬೇಕು ಅಂತಲೇ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ.
ಅಂದರೆ ಇದರಲ್ಲಿ ಡಾರ್ಕ್ ಕಲರ್ಸು ಕೂಡ ಬರುತ್ತೆ, ಲೈಟ್ ಕಲರ್ಸು ಕೂಡ ಇದೆ. ಆಲ್ರೆಡಿ ತೋರಿಸಿರೋದು ಕೆಲವೊಂದು ರಿಪೀಟ್ ಆಗಿರ್ಬೋದು, ಇದು ಆಲ್ರೆಡಿ ತೋರಿಸಿದ್ದೆ ಅನಿಸುತ್ತೆ. ಮತ್ತೆ ಕೆಲವೊಂದು ಆ್ಯಕ್ಚುಲಿ ರಿಪೀಟ್ ಆಗಿಲ್ಲ. ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ನು ಏನಕ್ಕೆ ಅಂದರೆ ಇದು ನನಗೆ ಎಕ್ಸ್ಪೀರಿಯೆನ್ಸು. ನೋಡಿ, ಇದು ಸ್ವಲ್ಪ ಸಿಮಿಲರ್ ಅಂತ ಅನ್ಸ್ಬೋದು, ಇದಕ್ಕಿಂತ ಸಿಮಿಲರ್ ಇರೋ ಸ್ಯಾರಿ ಕೂಡ ಬರುತ್ತೆ. ಏನು ಗೊತ್ತಾ, ಇಲ್ಲಿ ಸ್ಮಾಲ್ ಏನೋ ಒಂದು ಫ್ಲವರ್ ಡಿಸೈನ್ ಇದೆ ಅಂತ ಇಟ್ಕೊಳ್ಳಿ, ಇನ್ನೊಂದ್ರಲ್ಲಿ ಏನೋ ಸ್ಮಾಲ್ ಒಂದು ಬುಟ್ಟ ಡಿಸೈನ್ ಚೇಂಜ್ ಆಗಿರುತ್ತೆ. ಅಷ್ಟರಲ್ಲೇನೂ ಕಸ್ಟಮರ್ಸು ನಾನು ಹೇಳಿದ್ದು ಈ ಸ್ಯಾರಿ ಅಲ್ಲ, ಈ ಸ ಈ ಥರ ಹೇಳಿರೋರುಂಟು. ಹಂಗಾಗಿ ನಾನು ಎಲ್ಲ ಸ್ಯಾರೀಸು ತೋರಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ಕೆಲವೊಂದು ಯಾವುದಾದ್ರೂ ಒನ್ ಆರ್ ಟೂ ಪೀಸಸ್ ನಿಮಗೆ ರಿಪೀಟ್ ಆಗಿರ್ಬೋದು, ಅದು ಬಿಟ್ಟರೆ ಬೇರೆ ಯಾವುದು ರಿಪೀಟ್ ಆಗಿಲ್ಲ. ಬಟ್ ಇದೆಲ್ಲ ನಿಮಗೆ ನೋಡುವಾಗ ಸಿಮಿಲರ್ ಅಂತ ಅನ್ಸ್ಬೋದು, ಬಟ್ ಬೇರೆನೇ ಸ್ಯಾರಿ. ಓಕೆ, ಇಲ್ಲಿ ನೋಡಿ, ಸಡನ್ಲಿ ನೋಡಿದಾಗ ಇದು ಆಲ್ರೆಡಿ ತೋರಿಸಿದ್ರು ಅಂತ ನಿಮ್ಗೆ ಅನ್ಸ್ಬೋದು, ಬಿಟ್ಟರೆ ಸ್ಯಾರಿ ಪೂರ್ತಿ ಬೇರೆ. ಇಲ್ಲಿ ನೋಡಿ, ಯೆಲ್ಲೋ ವೈಬ್ರೆಂಟ್ ಕಲರ್, ಇದು ಕೂಡ ನಾನು ವೇರ್ ಮಾಡಿರೋವಂಥ ಸ್ಯಾರಿನೇ. ತುಂಬಾ ಕಲರ್ಸ್ ಇದೆ, ತೋರಿಸ್ತಾ ಹೋದರೆ ಲೆಂತಿ ವಿಡಿಯೋಸ್ ಆಗಿಬಿಡುತ್ತೆ. ಬಟ್ ನಾನಿವಾಗ ಆಲ್ರೆಡಿ ನಿಮಗೆ ಒಂದು twenty five to thirty pieces ತೋರಿಸಿದ್ದೀನಿ, ಇದು ಯಾವುದು ರಿಪೀಟ್ ಆಗಿಲ್ಲ. ಬಟ್ ಎಲ್ಲವೂ ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಕಲರ್ಸು, ಬಟ್ ಮೆಟೀರಿಯಲ್ ಒಂದೇ, ಎಲ್ಲವೂ ಪ್ಯೂರ್ ಕಾಟನ್ನೇ ಬರುತ್ತೆ. ನಿಮಗೆ ಲೆನಿನ್ ಕಾಟನ್ ಬರುತ್ತೆ ಇದು. ಓಕೆ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಆಮೇಲೆ ಏನು ಕಂಪ್ಲೇಂಟ್ ಹೇಳ್ಬಿಡಿ, ಇದು ಸ್ವಲ್ಪ ಡಲ್ ಫಿನಿಶೇ ಬರೋದು. ಓಕೆನಾ, ಪವರ್ ಲೂಮ್ ಅಷ್ಟು ತುಂಬ ಹೈಲೈಟ್ ಆಗಿ ಕಾಣಿಸಲ್ಲ, ಸ್ವಲ್ಪ ಡಲ್ ಫಿನಿಶ್ ಬರುತ್ತೆ. ಬಟ್ ಕಂಫರ್ಟಬಲ್ ಅಂತೂ ತುಂಬ ಚೆನ್ನಾಗಿದೆ, ವೆರಿ ಕಂಫರ್ಟಬಲ್ ಸ್ಯಾರಿ ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟು ಕೂಡ ನಿಮಗೆ ನಾನು ಕಾಟನ್ ಸ್ಯಾರಿ ವಿಡಿಯೋ ಜೊತೆ ಬರ್ತೀನಿ, ಹಾಗೆ ಡ್ರೆಸ್ ಮೆಟೀರಿಯಲ್ ಜೊತೆ ಬರ್ತೀನಿ, ಆಯಿತಾ? ಯಾರಿಗೆಲ್ಲ ಯಾವುದಾದ್ರೂ ಕಲರ್ಸ್ ಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನಾನು ಬೇಕಾದರೆ ಡೈ ಹಾಕಿಸ್ಕೊಡೋ ಪ್ರಯತ್ನ ಮಾಡ್ತೀನಿ, ತುಂಬ ಕ್ವಾಂಟಿಟೀಸ್ ಇದೆ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.